Hello friends, Shobha Smart Vlogಗೆ ಸ್ವಾಗತ. ಎಲ್ಲರಿಗೂ ನವರಾತ್ರಿ ಹಬ್ಬದ ಶುಭಾಶಯಗಳು. ನವರಾತ್ರಿ ಹಬ್ಬದ ಪ್ರಯುಕ್ತ ಈ ದಿನ ನಾನು ಕಡಲೆಬೇಳೆ, ಹೆಸರುಬೇಳೆ, ಸೌತೆಕಾಯಿ ಉಪಯೋಗಿಸಿ ಮಾಡ್ತಾ ಇರೋ ಒಂದು ಇದು ಸ್ವಾದಿಷ್ಟಕರ ಕೋಸಂಬರಿನ ತೋರಿಸ್ತಾ ಇದ್ದೀನಿ. ಇದಕ್ಕೆ ಬೇಕಾಗಿರೋ ಸಾಮಗ್ರಿಗಳು: ನೆನೆಸಿದಂತಹ ಕಡಲೆಬೇಳೆ, ನೆನೆಸಿದ ಹೆಸರುಬೇಳೆ, ಸಣ್ಣದಾಗಿ ಕೊಚ್ಚಿಕೊಂಡಂತಹ ಸೌತೆಕಾಯಿ, ಸಣ್ಣದಾಗಿ ಕಟ್ಟು ಮಾಡಿಕೊಂಡಂತಹ ಕೊತ್ತಂಬರಿ ಸೊಪ್ಪು, ತುರಿದ ತೆಂಗಿನಕಾಯಿ, ಇಂಗು, ಕಟ್ಟು ಮಾಡಿದಂಥ ಹಸಿಮೆಣಸಿನ್ಕಾಯಿ ಮತ್ತು ಉಪ್ಪು. ಈಗ ಕೋಸಂಬರಿನ ಮಾಡೋದು ತೋರಿಸ್ಕೊಡ್ತಾ ಇದ್ದೀನಿ ನೋಡಿ. ಈಗ ಹಸಿದ ಇದು ಕಡಲೆಬೇಳೆನ ಹಾಕ್ತಾ ಇದ್ದೇನೆ. ಮತ್ತು ಇದಕ್ಕೆ ಪುನಃ ಸೇರಿಸ್ಕೊಳ್ಬೇಕು ಹೆಸರುಬೇಳೆ, ನೆನೆಸಿದ ಹೆಸರುಬೇಳೆನ ಸೇರಿಸ್ಕೊಳ್ಳಿ. ನೆನೆಸಿದ ಹೆಸರುಬೇಳೆ ಸೇರಿಸಿದೆ. ಇದು ಕೊಚ್ಚಿಕೊಂಡಂತಹ ಸೌತೆಕಾಯಿನ ಸೇರಿಸ್ತಾ ಇದ್ದೀನಿ. ಕಟ್ಟು ಮಾಡೋದೇ ಬೇರೆ, ಕೊಚ್ಚಿಕೊಳ್ಳೋದೇ ಬೇರೆ. ಕೊಚ್ಚಿಕೊಳ್ಳೋದು ಅಂದರೆ ನೋಡಿ ಹೀಗೆ ಸೌತೆಕಾಯಿ, ಎಳೆ ಸೌತೆಕಾಯಿ ಆದಾಗ ನೀವು ಸಿಪ್ಪೆ ಸಹಿತ ಹಾಕ್ಬೋದು. ಸಿಪ್ಪೆನ ತೆಗೆಯೋಂಥ ಅವಶ್ಯಕತೆ ಇಲ್ಲ. ಸಿಪ್ಪೆಯಲ್ಲೂ ತುಂಬ ವಿಟಮಿನ್ ಇರುತ್ತೆ. ಆದ್ದರಿಂದ ನೀವು ಆದಷ್ಟು ಎಳೆ ಸೌತೆಕಾಯಿನ ಸಿಪ್ಪೆ ಸಹಿತ ಉಪಯೋಗಿಸ್ಕೊಳ್ಳಿ, ಆರೋಗ್ಯಕ್ಕೆ ಭಾಳ ಒಳ್ಳೆಯದು. ಇದು ನನ್ನ ಮಗ ಮತ್ತು ಸೊಸೆ ಮನೆಯಲ್ಲಿ ಅವರೇ ಬೆಳೆದಂತಹ ಸೌತೆಕಾಯಿ, ಸಣ್ಣ ಸೌತೆಕಾಯಿ. ಇದು ಭಾಳ ರುಚಿಯಾಗಿ ಇರುತ್ತೆ, ಆರೋಗ್ಯಕ್ಕೆ ಚೆನ್ನಾಗಿರುತ್ತೆ. ನೋಡಿ ಇಲ್ಲಿ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಕಟ್ ಮಾಡ್ಕೊಂಡಾಯಿತು. ಈಗ ಇದಕ್ಕೆ ನಾನು ಕಟ್ ಮಾಡಿಕೊಂಡಂತಹ ಕೊತ್ತಂಬರಿ ಸೊಪ್ಪನ್ನ ಹಾಕ್ತಾಯಿದ್ದೀನಿ. ನೋಡಿ, ಹಾಕಿದಾಯಿತು. ನಂತರ ನಾನು ಚೆನ್ನಾಗಿ ತುರ್ಕೊಂಡಂತಹ ಹಸಿ ತೆಂಗಿನಕಾಯ್ದು ತುರಿ ಹಾಕ್ತಾಯಿದ್ದೇನೆ. ಇದಕ್ಕೆ ಕಟ್ ಮಾಡಿದ್ದ ಹಸಿಮೆಣಸು, ಹಸಿಮೆಣಸು ಅವರವರ ರುಚಿಗೆ ತಕ್ಕಂತೆ ಹಾಕ್ಕೊಳ್ಬಹುದು. ಮತ್ತು ಈಗ ರುಚಿಗೆ ತಕ್ಕಷ್ಟು ಉಪ್ಪು. ಉಪ್ಪು ಯಾವತ್ತೂ ಸ್ವಲ್ಪ ಕಮ್ಮಿ ಇರಲಿ, ಬೇಕು ಅಂದರೆ ನಾವು ಸೇರಿಸ್ಕೊಳ್ಬೋದು. ಉಪ್ಪೇ ಜಾಸ್ತಿ ಆಗಿಬಿಟ್ರೆ ರುಚಿ ಹಾಳಾಗಿ ಹೋಗುತ್ತೆ. ಹಾಗಾಗಿ ರುಚಿ ಅಂದರೆ ಉಪ್ಪು, ಆದರೆ ಎಷ್ಟು ಬೇಕಷ್ಟು ಸೇರಿಸ್ಕೊಳ್ಬೇಕು. ಮತ್ತು ಈಗ ಇದು ಇಂಗಿನ ಪುಡಿ. ಇಷ್ಟೆಲ್ಲ ಹಾಕಿ ನಾನು ಇದನ್ನು ಚೆನ್ನಾಗಿ ಮಿಶ್ರ ಮಾಡೋಣ. ಈ ಕೋಸಂಬರಿಗೆ ಒಗ್ಗರಣೆಯ ಅವಶ್ಯಕತೆ ಇಲ್ಲ, ಎಲ್ಲ ಹಸಿದೆ. ಆದ್ದರಿಂದ ಆದಷ್ಟು ಇಂಥ ಕೋಸಂಬರಿ, ಹಸಿ ಸಾಲಡು ಇಂಥದಕ್ಕೆಲ್ಲ ನಾವು ಒಗ್ಗರಣೆ ಹಾಕೋದನ್ನು ಅವಾಯ್ಡ್ ಮಾಡಿದ್ರೆ ಒಳ್ಳೆಯದು. ಎಣ್ಣೆ ದೇಹಕ್ಕೆ ಒಳ್ಳೆಯದಲ್ಲ ಜಾಸ್ತಿ ತಗೊಳ್ಳೋದು. ಇಂಥದ್ರಲ್ಲೆಲ್ಲ ನಾವು ಅವಾಯ್ಡ್ ಮಾಡ್ಬೋದು, ತಪ್ಪಿಸ್ಬೋದು. ಇದರಿಂದ ನಮ್ಮ ಆರೋಗ್ಯನ ಕಾಪಾಡ್ಕೊಳ್ಬೋದು. ಇವೆಲ್ಲವೂ ಜಾಸ್ತಿ ಪ್ರೋಟೀನು, ಕಾರ್ಬೋಹೈಡ್ರೇಟಿಂದ ಸೇರಿರೋದ್ರಿಂದ ಉತ್ತಮವಾದ ಕೊತ್ತಂಬರಿ ಇದು ಕೋಸಂಬರಿ ರೆಡಿಯಾಗಿದೆ.